ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೂ ಕೂಡ ಒಂದು ಇಂಪಾರ್ಟೆಂಟ್ ಆದಂತಹ ಇನ್ಫಾರ್ಮೇಷನ್ಸನ್ನು ನಾನು ಕೊಡ್ತಾ ಇದ್ದೇನೆ. ಸೊ ನಮ್ಮ ಆರೋಗ್ಯದ ಪರಿಸ್ಥಿತಿಗಳಲ್ಲಿ ಏರುಪೇರುಗಳು ಆಗೋದಕ್ಕೆ ಅಥವಾ ಯಾವ ಸಮಸ್ಯೆಗಳಿಂದ ನಾವು ಬಳಲ್ತಾ ಇರ್ತೀವಿ ಅನ್ನೋದು ನಮ್ಮ ರಾಶಿಗಳೇ ನಮಗೆ ತಿಳಿಸ್ಬಿಡುತ್ತೆ. ದ್ವಾದಶ ರಾಶಿಗಳಾದಂತಹ ಹನ್ನೆರಡು ರಾಶಿಗಳಿಗೂ ಕೂಡ ತನ್ನದೇ ಆದಂತಹ ಒಂದು ಕೆಲವೊಂದು ಆರೋಗ್ಯದ ರಹಸ್ಯಗಳನ್ನು ತಿಳಿಸುವಂತಹ ಶಕ್ತಿ ಖಂಡಿತವಾಗಿಯೂ ಇರುತ್ತೆ. ಅದನ್ನು ಕೆಲವೊಬ್ಬರು ಆಕ್ಸೆಪ್ಟ್ ಮಾಡ್ಕೋತಾರೆ ಅಥವಾ ಕೆಲವೊಬ್ಬರು ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆಕ್ಸೆಪ್ಟ್ ಮಾಡಿಕೊಳ್ಳಿ ಅಥವಾ ಆಕ್ಸೆಪ್ಟ್ ಮಾಡ್ಕೊಳ್ಳದೆ ಇರಲಿ, ಸತ್ಯವಂತೂ ಯಾವಾಗಲೂ ಸತ್ಯವಾಗಿಯೇ ಉಳಿದಿರುತ್ತೆ. ಯಾಕೆ ಅನ್ನೋದಾದರೆ ಎಲ್ಲ ರಾಶಿಗಳನ್ನು ಕೂಡ ಒಂದೊಂದು ಗ್ರಹ ಆಳ್ವಿಕೆಯನ್ನು ಮಾಡ್ತಾ ಇರತ್ತೆ. ಆ ಗ್ರಹಗಳನ್ನು ಆಧಾರವಾಗಿಟ್ಕೊಂಡು ಈ ರಾಶಿ ಚಕ್ರಗಳಲ್ಲಿ ಹನ್ನೆರಡು ರಾಶಿಗಳಲ್ಲಿಯೂ ಕೂಡ ಜನಿಸಿದಂತಹ ವ್ಯಕ್ತಿಗಳಿಗೆ ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಇರತ್ತೆ. ಸಾಮಾನ್ಯವಾಗಿ ಕೆಲವೊಂದು ಪದೇ ಪದೇ ಕಾಡುವಂತಹ ಆರೋಗ್ಯದ ಸಮಸ್ಯೆಗಳು ಯಾಕಿದು ಪದೇ ಪದೇ ಕಾಡುತ್ತಲ್ಲ ಅಂತ. ಮತ್ತು ಇಡೀ ಪ್ರಪಂಚದಲ್ಲಿ ಕೋಟ್ಯಾನುಕೋಟಿ ಜನರಿರ್ತಾರೆ, ಅವರೆಲ್ಲರಿಗೂ ಕೂಡ ಬೇರೆ ಬೇರೆ ಆದಂತಹ ಆರೋಗ್ಯದ ಸಮಸ್ಯೆಗಳೇ ಇರತ್ತೆ, ಹೌದಲ್ವಾ? ಎಲ್ಲರಿಗೂ ಬರೀ ತಲೆನೋವೇ ಬರುತ್ತಾ, ಎಲ್ಲರಿಗೂ ಬರೀ ಗಂಟ್ಲು ನೋವೇ ಇರುತ್ತಾ, ಅಥವಾ ಹೊಟ್ಟೆ ನೋವೇ ಇರುತ್ತಾ? ಬೇರೆ ಬೇರೆ, ನಾನು ಹೇಳ್ತಾ ಇರೋದು ಉದಾಹರಣೆಯಾಗಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇರತ್ತೆ. ಸೊ ಆ ಸಮಸ್ಯೆಗಳಿಗೆ ಎಲ್ಲರಿಗೂ ಎಲ್ಲದಕ್ಕೂ ಕೂಡ ನಮ್ಮ ಗ್ರಹಗತಿಗಳೇ ಕಾರಣ ಆಗಿರತ್ತೆ, ಓಕೆನಾ? ಸೊ ಪದೇ ಪದೇ ದ್ವಾದಶ ರಾಶಿಗಳಾದಂತಹ ಹನ್ನೆರಡು ರಾಶಿಗಳಿಗೆ ಆರೋಗ್ಯದ ಸಮಸ್ಯೆಗಳಲ್ಲಿ ಕಾಡುವಂತಹದ್ದೇನು, ಯಾವ ವಿಚಾರವಾಗಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ಆರೋಗ್ಯದ ಸಮಸ್ಯೆಗಳು ಅನ್ನುವಂತಹದ್ದು ಎಲ್ಲರಿಗೂ ಕೂಡ ಇರುವಂತಹದ್ದೇ. ಅದನ್ನು ನಾವು ಅಕ್ಸೆಪ್ಟ್ ಮಾಡಲ್ಲಪ್ಪ, ನನಗೇನೂ ಆಗಿಲ್ಲ ಅನ್ನುವಂತಹದ್ದಲ್ಲ. ಈಗ ಫಾರ್ ಎಕ್ಸಾಂಪಲ್ ಈ ವಿಡಿಯೋವನ್ನು ನೀವು ಯಾರೂ ನೋಡ್ತಾ ಇರ್ತೀರಾ, ದ್ವಾದಶ ರಾಶಿಗಳಲ್ಲಿ ಈ ರೀತಿಯ ಆರೋಗ್ಯದ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿರ್ತೀನಿ ಅಂತ ಇಟ್ಕೊಳ್ಳಿ. ಸೊ ನೀವೇನಾಗಿರ್ತೀರಾ, ಆರೋಗ್ಯದಲ್ಲಿ ತುಂಬ ಚೆನ್ನಾಗಿರ್ತೀರಾ, ಫಟ್ ಅಂತ ಫೋನನ್ನು ತಗೊಂಡು ಏನು ಹೇಳ್ತೀರಾ, ಇದೆಲ್ಲವೂ ಸುಳ್ಳು, ಇದೆಲ್ಲವೂ ಕೂಡ ನಂಬೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಕಮೆಂಟ್ಗಳನ್ನು ಕೊಡ್ತೀರಾ. ಅದನ್ನು ಬಿಟ್ಟು ನಿನಗೆ ಯಾವ್ದು ರೋಗ ಇದೆ ಅದನ್ನು ನೋಡ್ಕೊ ಫಸ್ಟು ಅಂತ ಹೇಳುವಂತಹ ಕಮೆಂಟ್ಗಳು ಕೂಡ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಆ ಕಮೆಂಟ್ಗಳಿಗೋಸ್ಕರವಾಗಿ ಹೆದರಿ ಕೆಲವೊಂದು ವಿಚಾರಗಳನ್ನು ನಾವು ಹೇಳದೆ ಇರೋದಕ್ಕೆ ಸಾಧ್ಯ ಇರೋದಿಲ್ಲ, ಹೌದಲ್ವಾ? ಯಾಕೆ ಅಂದರೆ ದೈಹಿಕವಾದಂತಹ ಆರೋಗ್ಯದಲ್ಲಿ ಏರುಪೇರುಗಳಾಗುವಂತಹದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಆಗತ್ತೆ. ಇದೇ ನನಗಾಗುವಂಥದ್ದು ಅಥವಾ ನಿಮ್ಮ ನಿಮಗೆ ಬರೀ ನಿಮಗೆ ಆಗುವಂತಹದ್ದು ಅನ್ನೋದಲ್ಲ.
ಒಂದು ದೇಹ ಅಂದ ಮೇಲೆ ಅದಕ್ಕೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತಹದ್ದು ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಅದನ್ನು ನಾವು ಮುಚ್ಚಿಡೋದಕ್ಕಾಗಲಿ ಅಥವಾ ಆಕ್ಸೆಪ್ಟ್ ಮಾಡೋದಿಲ್ಲ ಅನ್ನೋದಾಗಲಿ ಅಥವಾ ನಾವು ಸಿಟ್ಟನ್ನು ಮಾಡ್ಕೊಳ್ಳೋದಾಗಲಿ ಬೇಕಾಗಿರೋದಿಲ್ಲ. ಯಾಕೆ ಅನ್ನೋದಾದರೆ ಕೆಲವೊಂದು ವಿಚಾರಗಳನ್ನು ನಾವು ಏನು ಹೇಳ್ತಾ ಇರ್ತೀವೋ ಅದನ್ನು ಅಬ್ಸರ್ವೇಷನಲ್ಲಿ ಇಟ್ಕೊಂಡು ನೀವು ಗಮನಿಸಿದ್ರೆ ಸಾಕಾಗಿರತ್ತೆ. ಮತ್ತು ಇನ್ನೊಂದು, ಜೀವಿತಾವಧಿಯಲ್ಲಿ, ನಿಮ್ಮ ಜೀವಿತಾವಧಿಯಲ್ಲಿ ನಿಮಗೆ ಈ ಕೆಲವೊಂದು ಸಮಸ್ಯೆಗಳು ಖಂಡಿತವಾಗಿಯೂ ಕಾಡೇ ಕಾಡುತ್ತೆ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸನ್ನು ನಾನು ಕೊಡ್ತಾ ಇದ್ದೇನೆ. ಅಂದರೆ ನಾವು ಹುಟ್ಟಿನಿಂದ ಸಾಯೋದರ ಒಳಗಾಗಿ ಕೆಲವೊಂದು ಸಮಸ್ಯೆಗಳು ನಮ್ಮನ್ನು ಪದೇ ಪದೇ ಕಾಡತ್ತೆ. ಒಂದೊಂದು ದೇಹದ ಅಂಗಗಳ ಮೇಲೆಯೂ ಒಂದೊಂದು ದ್ವಾದಶ ರಾಶಿಗಳ ಗ್ರಹಗಳು ಆಳ್ವಿಕೆಯನ್ನು ಮಾಡ್ತಾ ಇರೋದ್ರಿಂದ ಅವುಗಳ ಪರಿಣಾಮಗಳ ಮೇಲೆ ಆರೋಗ್ಯದ ಸಮಸ್ಯೆಗಳನ್ನು ಒಂದು ಉದ್ಭವಿಸುತ್ತೆ ಅಥವಾ ಕಾಡುತ್ತೆ ಅನ್ನುವಂಥದ್ದನ್ನು ನಾವು ಇವತ್ತಿನ ಡೀಟೇಲ್ಸ್ ಆಗಿ ಆರೋಗ್ಯದ ಸಮಸ್ಯೆಗಳ ಯಾ ಯಾವ್ದ್ಯಾವ್ದು ಬರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೇವೆ. ಓಕೆನಾ? ಸೊ ಹಾಗಿದ್ರೆ ದ್ವಾದಶ ರಾಶಿಯಾದಂತಹ ಮೊದಲ ರಾಶಿಯಾದ ಮೇಷರಾಶಿಯವರಿಗೆ, ಸೊ ಮೇಷರಾಶಿಯವರಿಗೆ ಪದೇ ಪದೇ ಕಾಡುವಂತಹ ಆರೋಗ್ಯದ ಸಮಸ್ಯೆಗಳು ಯಾವುದು ಅಂದರೆ ತಲೆಯ ಭಾಗಕ್ಕೆ ಸಂಬಂಧಿಸಿದಂತಹ ಹೆಡ್ಡೇಕ್ ಅಂತ ನೀವೇನು ಹೇಳ್ತೀರಲ್ಲ, ಅಥವಾ ತಲೆಗೆ ಸಂಬಂಧಪಟ್ಟಂತಹ ನೋವುಗಳಿರ್ಬೋದು, ಅಥವಾ ತಲೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಮತ್ತು ಮುಖದ ಭಾಗ ಅಂದರೆ ಫೇಸ್ ಅಂತ ನಾವೇನು ಹೇಳ್ತೀವಲ್ಲ, ಮುಖದ ಭಾಗಕ್ಕೆ ಸಂಬಂಧಪಟ್ಟಂತಹದ್ದು ಮತ್ತು ಮೆದುಳಿಗೆ ಸಂಬಂಧಪಟ್ಟ ಮತ್ತು ಕಣ್ಣುಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನಿಮಗೆ ಪದೇ ಪದೇ ಕಾಡ್ತಾ ಇರುತ್ತೆ. ಇದನ್ನು ಅಬ್ಸರ್ವ್ ಮಾಡಿ. ಯಾಕಂದರೆ ಯಾವುದೇ ವಿಚಾರವನ್ನು ಕಣ್ಮುಚ್ಚಿ ನಂಬಿ ಅಂತ ನಾವು ಯಾರಿಗೂ ಕೂಡ ಹೇಳೋದಿಲ್ಲ. ಆದರೆ ಯಾವುದೇ ವಿಚಾರವನ್ನು ಅಳೆದು ತೂಗದೆ ನೀವು ಅದನ್ನು ಸರಿಯಿಲ್ಲ ಅಂತ ಹೇಳೋದೂ ಕೂಡ ತಪ್ಪು, ಕಣ್ಮುಚ್ಚಿ ನಂಬೋದೂ ತಪ್ಪು. ಮತ್ತು ಕೆಲವೊಂದು ವಿಚಾರಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದಿರ, ಅಬ್ಸರ್ವೇಷನಲ್ಲಿ ಇಡ್ದಿರ ಕೆಲವೊಂದು ರೀತಿಯ ಮಾತುಗಳನ್ನು ಆಡೋದು ಕೂಡ ತಪ್ಪಾಗಿರತ್ತೆ. ಸೊ ನಿಮಗೆ ಇದು ಅರ್ಥ ಆಯ್ತಲ್ವಾ? ಸೊ ಮೇಷರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ತಲೆಯ ಭಾಗ, ಮುಖ, ಮೆದುಳು ಮತ್ತು ಕಣ್ಣುಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮೇಲಿಂದ ಮೇಲೆ ಕಾಡುವಂತಹ ಸಾಧ್ಯತೆಗಳಿರತ್ತೆ ಅನ್ನುವಂಥದ್ದನ್ನು ರಾಶಿಗಳ ಆಧಾರದ ಮೇಲೆ ಡೀಟೇಲ್ಸ್ ಆಗಿ ತಿಳಿಸ್ತಾ ಇದ್ದೀವಿ. ನೆಕ್ಸ್ಟು ದ್ವಾದಶ ರಾಶಿಯಾದಂತಹ ವೃಷಭ ರಾಶಿ ಎರಡನೇ ರಾಶಿಯಾಗಿರತ್ತೆ. ಸೊ ಈ ದ್ವಾದಶ ರಾಶಿಯಾದಂತಹ ವೃಷಭ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳಲ್ಲಿ ಮೇಲಿಂದ ಮೇಲ್ಮೈ ಕಾಡುವಂತಹ ಸಮಸ್ಯೆಗಳು ಯಾವುದು ಅನ್ನೋದಾದರೆ, ಗಂಟಲಿಗೆ ಸಂಬಂಧಪಟ್ಟಂತೆ ಅಥವಾ ಕುತ್ತಿಗೆಯ ಭಾಗಕ್ಕೆ ಸಂಬಂಧಪಟ್ಟಂತೆ ಮತ್ತು ಥೈರಾಯ್ಡ್ ಗ್ರಂಥಿಗೆ ಸಂಬಂಧಪಟ್ಟಂತೆ, ಮತ್ತೆ ವೋಕಲ್ ಕಾರ್ಡ್ ಅಂತ ನೀವೇನು ಹೇಳ್ತೀರಲ್ಲ, ವಾಯ್ಸ್ ಅದನ್ನೇನು ಹೇಳ್ತೀರ ಅಲ್ವಾ, ಸೊ ಆ ಒಂದು ಗಂಟಲಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮೇಲಿಂದ ಮೇಲೆ ಬರ್ತಾ ಇರುತ್ತೆ. ಸೊ ಕುತ್ತಿಗೆ ನೋವಿರ್ಬೋದು, ಅಥವಾ ಗಂಟಲು ಕಟ್ಕೋತಾ ಇರುವಂತಹದ್ದು, ಅಥವಾ ಗಂಟ್ಲು ನೋವು ಅನ್ನುವಂತಹದ್ದು, ಅಥವಾ ಥೈರಾಯ್ಡಿನ ಗ್ರಂಥಿಗಳಿಗೆ ಸಂಬಂಧಪಟ್ಟಂತಹದ್ದು, ಮತ್ತು ವಾಯ್ಸ್ ಕರೆಕ್ಟಾಗಿ ಬರದೇ ಇರುವಂತಹದ್ದು. ವಾಯ್ಸು ಕರೆಕ್ಟಾಗಿ ಬರೋದೇ ಇಲ್ಲ. ಕೆಲವೊಂದು ಸರಿ ಜೋರಾಗಿ ಮಾತಾಡಿದ್ರೆ ನಿಮಗೆ ಗಂಟ್ಲೆ ಕಟ್ಕೊಂಡ್ಬಿಡುವಂಥದ್ದು ಅಥವಾ ಗಂಟ್ಲು ನೋವು ಬರುವಂತಹದ್ದು, ಸಣ್ಣ ಪುಟ್ಟ ಒಂದು ನೀರಿನ ಚೇಂಜಸ್ ಆದ್ರೂ ಗಂಟ್ಲು ಕಟ್ಕೊಂಡ್ಬಿಡುವಂತಹದ್ದು, ಈ ರೀತಿಯ ಕೆಲವು ಆರೋಗ್ಯದ ಸಮಸ್ಯೆಗಳು ವೃಷಭ ರಾಶಿಯವರಿಗೆ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ದ್ವಾದಶ ರಾಶಿಯಾದಂತಹ ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಆಗಿಂದಾಗೆ ಕಾಡುವಂತಹ ಆರೋಗ್ಯದ ಸಮಸ್ಯೆಗಳು ಯಾವ್ದ್ಯಾವ್ದು ಅನ್ನೋದಾದ್ರೆ ತೋಳುಗಳಿಗೆ ಸಂಬಂಧಪಟ್ಟಂತೆ, ಓಕೆ, ಆರ್ಮ್ಸ್ ಅಂತ ಏನ್ ಹೇಳ್ತೀವಲ್ಲ ಅವುಗಳಿಗೆ ಸಂಬಂಧಪಟ್ಟಂತೆ, ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ, ಭುಜಗಳಿಗೆ ಸಂಬಂಧಪಟ್ಟಂತೆ, ಕೈ, ನರಮಂಡಲಗಳು ಮತ್ತು ಮೆದುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಡತ್ತೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದಿರಬಹುದು ಅಥವಾ ಕೆಲವೊಂದು ಸಮಸ್ಯೆಗಳು ಮೇಲಿಂದ ಮೇಲೆ ಕಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಕೆಲವೊಬ್ರು ಹೇಳ್ತಾ ಇರ್ತಾರೆ ನೋಡಿ, ಅಯ್ಯೋ ಒಂದಲ್ಲ ಒಂದ್ ನೋವು ಇದ್ದೇ ಇರುತ್ತೆ ನೋಡಪ್ಪ ನನಗೆ ಅಂತ ಹೇಳ್ತಾ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ. ಸೊ ಹಾಗೇನೆ ಮಿಥುನ ರಾಶಿಯವರಿಗೆ ಇದಿಷ್ಟು ಒಟ್ಟಿಗೆ ಕಾಡುತ್ತಾ ಅನ್ನೋದಲ್ಲ, ನಿಮ್ಮ ಜೀವಿತಾವಧಿಯಲ್ಲಿ ಮೇಲಿಂದ ಮೇಲೆ ತೋಳುಗಳ ಭಾಗಗಳಿಗೆ ನೋವಾಗುವಂತಹದ್ದು ಅಥವಾ ಫ್ರ್ಯಾಕ್ಚರ್ ಆಗುವಂತಹದ್ದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ, ಭುಜಗಳಿಗೆ ಸಂಬಂಧಪಟ್ಟಂತೆ, ಕೈ ಮತ್ತು ನರಮಂಡಲಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮೆದುಳಿನ ಭಾಗಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯದ ಸಮಸ್ಯೆಗಳು ನಿಮ್ಮ ಲೈಫಿನಲ್ಲಿ ಅಥವಾ ದ್ವಾದಶ ರಾಶಿಗಳ ಗ್ರಹಗಳ ಆಳ್ವಿಕೆಯಲ್ಲಿ ನಡೆಯುವಂತಹ ಸಾಧ್ಯತೆಗಳು ಇರತ್ತೆ. ಇನ್ನೊಂದು ದ್ವಾದಶ ರಾಶಿಯಾದಂತಹ ನಾಲ್ಕನೇ ರಾಶಿ ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳು ಯಾವ್ದ್ಯಾವ್ದು ಬರಬಹುದು ಮೇನ್ ಆಗಿ, ಮತ್ತೆ ಪದೇ ಪದೇ ಕಾಡುವಂತಹ ಸಮಸ್ಯೆಗಳು ಯಾವುದು ಅಂದ್ರೆ ಎದೆಯ ಭಾಗ, ಚೆಸ್ಟ್ ಅಂತ ಏನ್ ಕೇಳ್ತೀರ ಹೇಳ್ತೀರಲ್ವಾ, ಅದು ಚೆಸ್ಟ್, ಚೆಸ್ಟಿನ ಭಾಗ, ಎದೆಯ ಭಾಗ, ಸ್ತನ ಭಾಗ, ಬ್ರೆಸ್ಟ್, ಬ್ರೆಸ್ಟ್ ಅಂತ ಏನ್ ಹೇಳ್ತೀರಲ್ಲ ಅದು, ಮತ್ತೆ ಹೊಟ್ಟೆಯ ಭಾಗಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ರೀತಿಯ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಮೇಲಿಂದ ಮೇಲೆ ಕಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ದ್ವಾದಶ ರಾಶಿಗಳು ತಿಳಿಸುವಂತಹದ್ದು. ಹಾಗೇನೆ ದ್ವಾದಶ ರಾಶಿಯಾದಂತಹ ಐದನೇ ರಾಶಿ ಸಿಂಹ ರಾಶಿಯವರಿಗೆ ಸಿಂಹ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳು ಪದೇ ಪದೇ ಬರುತ್ತೆ ಅಂದ್ರೆ ಯಾವ ನಿಮ್ಮ ದೇಹದ ಯಾವ ಭಾಗಕ್ಕೆ ಅತಿ ಹೆಚ್ಚು ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿದೆ ಅನ್ನೋದಾದ್ರೆ ಹೃದಯದ ಭಾಗಕ್ಕೆ ಸಂಬಂಧಪಟ್ಟಂತೆ, ಎದೆಗೆ ಸಂಬಂಧಪಟ್ಟಂತೆ, ಬೆನ್ನಿನ ಮೂಳೆಗೆ ಸಂಬಂಧಪಟ್ಟಂತೆ, ಬೆನ್ನಿನ ಮೂಳೆಯ ಕಾಲಂಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ಮೇಲ್ಬೆನ್ನಿನ ಭಾಗಕ್ಕೆ ಸಂಬಂಧಪಟ್ಟಂತಹ ನೋವುಗಳು ಮತ್ತು ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿರತ್ತೆ. ಇದನ್ನ ಅಬ್ಸರ್ವ್ ಅಬ್ಸರ್ವೇಷನ್ಸನ್ನು ಮಾಡಿ. ಓಕೆ, ಸೊ ಇದು ಈ ತಕ್ಷಣಕ್ಕೆ ನಿಮಗಿದೆ ಅಂತ ನಾನು ಹೇಳೋದಿಲ್ಲ. ಯಾಕೆ ಅನ್ನೋದಾದರೆ ಕೆಲವೊಬ್ಬರಿಗೆ ವಯಸ್ಸಾಗಿರುತ್ತೆ, ಕೆಲವೊಬ್ಬರಿಗೆ ವಯಸ್ಸಾಗಿರೋದಿಲ್ಲ. ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆಗಳು ಇರುತ್ತೆ, ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆಗಳು ಇರೋದಿಲ್ಲ. ಆದ್ರೂ ಕೂಡ ಕೆಲವೊಂದು ಸಮಸ್ಯೆಗಳು ಈ ರಾಶಿಯವರಿಗೆ ಪದೇ ಪದೇ ಕಾಡೇ ಕಾಡುತ್ತೆ. Because ಯಾಕೆ ಅಂದರೆ ಈ ರಾಶಿಗಳಲ್ಲಿ ಒಂದೊಂದು ಗ್ರಹಗಳು ಆಳ್ವಿಕೆಯನ್ನು ಮಾಡ್ತಾ ಇರೋದ್ರಿಂದ ಆ ಗ್ರಹಗಳಲ್ಲಿ ಯಾವ ರೀತಿಯ ಸಮಸ್ಯೆ, ಆ ಗ್ರಹಗಳು ನಿಮಗೆ ಆರೋಗ್ಯದ ಮೇಲೆ ಏನು ಸಮಸ್ಯೆಗಳನ್ನು ಮಾಡಬಹುದು ಅನ್ನುವಂತಹ ಡೀಟೇಲ್ಸನ್ನು ನಿಮಗೋಸ್ಕರವಾಗಿ ನಾವು ಕೊಡ್ತಾ ಇದ್ದೇವೆ. ಓಕೆ, ದ್ವಾದಶ ರಾಶಿಯಾದಂತಹ ಆರನೇ ರಾಶಿಯಾದಂತಹ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಆರೋಗ್ಯದ ಮೇಲೆ ಪದೇ ಪದೇ ಆಗುವಂತಹ ಸಮಸ್ಯೆಗಳು ಯಾವುದು ಅನ್ನೋದಾದರೆ, ಕನ್ಯಾ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳು ಕಾಣುವಂತಹದ್ದು ಜೀರ್ಣಾಂಗ ವ್ಯವಸ್ಥೆಯ ಮೇಲೆ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಏನು ಹೇಳ್ತಿರಲ್ಲ, ಆ ಜೀರ್ಣಾಂಗದ ವ್ಯವಸ್ಥೆಗಳ ಮೇಲೆ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಏನೇ ಫುಡ್ಡನ್ನು ನಾವು ಕನ್ಸ್ಯೂಮ್ ಮಾಡಿದ್ರು ಅಥವಾ ತಿಂದ್ರೂ ಕೂಡ ಅರಗದೆ ಇರುವಂತಹದ್ದು, ಅಪ್ಪ ಇದು ಆಯಿಲ್ ಫುಡ್ಡು, ಇದು ಬೇಡ ನನಗೆ ಅನ್ನುವಂತಹ ಇರಿಟೇಷನ್ ಆಗುವಂತಹದ್ದು, ಅಂತೂ ಮೀರಿ ತಿಂದರೆ ತುಂಬ ಒಂದು ಕಸಿವಿಸಿಗಳಾಗುವಂತಹದ್ದು, ಒಟ್ಟಿನಲ್ಲಿ ಜೀರ್ಣಾಂಗದ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ನಿಮ್ಮಲ್ಲಿ ಇರುತ್ತೆ ಅನ್ನುವಂತಹದ್ದನ್ನು ಹೇಳುವಂಥದ್ದು. ಇನ್ನೊಂದು ಕರುಳಿನ ಭಾಗಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕನ್ಯಾ ರಾಶಿಯವರಿಗೆ, ಗುಲ್ಮದ ಭಾಗಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮತ್ತು ನರಮಂಡಲಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು ಇರುವಂತಹ ಸಾಧ್ಯತೆಗಳಿರತ್ತೆ. ಇದು ಸಾಮಾನ್ಯವಾಗಿ ನಿಮಗೆ ಆರೋಗ್ಯದ ಪರಿಸ್ಥಿತಿಗಳಲ್ಲಿ ಅಥವಾ ಆರೋಗ್ಯಗಳಲ್ಲಿ ಏರುಪೇರು ಮಾಡುವಂತಹದ್ದು ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇರುವಂತಹದ್ದು. ನೆಕ್ಸ್ಟ್ ದ್ವಾದಶ ರಾಶಿಯಾದಂತಹ ಏಳನೇ ರಾಶಿ ತುಲಾ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳು ಮೇಲಿಂದ ಮೇಲೆ ಕಾಡುವಂತಹ ಆರೋಗ್ಯದ ಸಮಸ್ಯೆಗಳು ಯಾವ್ದ್ಯಾವುದು ಅನ್ನೋದಾದರೆ, ಮೂತ್ರಪಿಂಡಗಳು ಅಥವಾ ಕಿಡ್ನಿ ಅಂತ ಏನು ಹೇಳ್ತಿರಲ್ಲ, ಅಥವಾ ಕಿಡ್ನಿ ಅಥವಾ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಆರೋಗ್ಯದ ಸಮಸ್ಯೆ, ಚರ್ಮಕ್ಕೆ ಸಂಬಂಧಪಟ್ಟಂತಹದ್ದು, ಇರಿಟೇಷನ್ ಆಗುವಂತಹದ್ದು, ಒಂದು ಕ್ರೀಮ್ ಚೇಂಜ್ ಮಾಡಿದ್ರು ಕೂಡ ನಿಮ್ಮ ಚರ್ಮದಲ್ಲಿ ಇರಿಟೇಷನ್, ಇಚಿಂಗ್ ಮಾಡುವಂತಹದ್ದು, ಉರಿ ಬರುವಂತಹದ್ದು, ಊತಗಳು ಬರುವಂತಹದ್ದು, ಈ ರೀತಿಯ ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರಾ ಈ ತುಲಾ ರಾಶಿಯವರು. ಮತ್ತು ಈ ಸೊಂಟದ ಭಾಗಕ್ಕೆ ಸಂಬಂಧಪಟ್ಟಂತಹ ಕೆಲವು ಸಮಸ್ಯೆಗಳಿರುತ್ತೆ. ಸೊಂಟ ನೋವು ಬರುವಂತಹದ್ದು, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ವಲ್ಲ ಅನ್ನುವಂತಹ ಕೆಲವೊಂದು ರೀತಿಯ ಸಮಸ್ಯೆಗಳು ಮತ್ತು ಪೃಷ್ಠದ ಭಾಗಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ತುಲಾ ರಾಶಿಯವರಿಗೆ ಬರುವಂತಹ ಸಾಧ್ಯತೆಗಳು ಅಥವಾ ಮೇಲಿಂದ ಮೇಲೆ ಈ ತರಹದ ಆರೋಗ್ಯದ ಸಮಸ್ಯೆಗಳಲ್ಲಿ ಬಳಲ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ದ್ವಾದಶ ರಾಶಿಗಳಾದಂತಹ ಎಂಟನೇ ರಾಶಿ ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ ಮೇಲಿಂದ ಮೇಲೆ ಆರೋಗ್ಯದಲ್ಲಿ ಕಾಡುವಂತಹ ಸಮಸ್ಯೆಗಳು ಯಾವುದು ಅಥವಾ ಯಾವ ಭಾಗಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮೇಲಿಂದ ಮೇಲೆ ಕಾಡುತ್ತೆ ಅನ್ನೋದಾದ್ರೆ, ಸಂತಾನೋತ್ಪತ್ತಿಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳಿದೆ. ಮತ್ತೆ ಲೈಂಗಿಕವಾದಂತಹ ಅಂಗಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು, ಮತ್ತೆ ವಿಸರ್ಜನಾ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಮತ್ತು ಕರುಳಿನ ಭಾಗಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳಿಂದ ನೀವು ಬಳಲ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಅಥವಾ ಆರೋಗ್ಯದಲ್ಲಿ ಈ ರೀತಿಯ ಈ ರೀತಿಯ ಕೆಲವು ಭಾಗಗಳಿಗೆ ಹೆಚ್ಚಾಗಿ ನೀವು ನೋವನ್ನು ಪಡುವಂತಹದ್ದು ಅಥವಾ ಆರೋಗ್ಯದಲ್ಲಿ ಅವ್ಯವಸ್ಥೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ದ್ವಾದಶ ರಾಶಿಗಳಾದ ವೃಶ್ಚಿಕ ರಾಶಿಯವರಿಗೆ ತಿಳಿಸ್ತಾ ಇದೆ. ಹಾಗಿದ್ರೆ ದ್ವಾದಶ ರಾಶಿಯಾದಂತಹ ಒಂಬತ್ತನೇ ರಾಶಿ ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ಮೇಲಿಂದ ಮೇಲೆ ಕಾಡುವಂತಹ ಆರೋಗ್ಯದ ಸಮಸ್ಯೆ ಯಾವುದು ಅಂದರೆ ಸೊಂಟದ ಭಾಗಕ್ಕೆ ಸಂಬಂಧಪಟ್ಟಂತೆ ಮತ್ತು ತೊಡೆಯ ಭಾಗಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಯಕೃತ್ತಿನ ಭಾಗಕ್ಕೆ ಸಂಬಂಧಪಟ್ಟಂತೆ ಮತ್ತು ನರಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳು ಇರತ್ತೆ. ಸೊ ನೆಕ್ಸ್ಟ್ ದ್ವಾದಶ ರಾಶಿಯಾದಂತಹ ಮಕರ ರಾಶಿ. ಸೊ ಮಕರ ರಾಶಿಯವರಿಗೆ ಯಾವ ಕೆಲವು ಸಮಸ್ಯೆಗಳು ಅಥವಾ ಆರೋಗ್ಯದ ಸಮಸ್ಯೆಗಳು ಪದೇ ಪದೇ ಕಾಡುವಂತಹ ಸಾಧ್ಯತೆಗಳಿದೆ ಅನ್ನೋದಾದ್ರೆ ಮೊಳಕಾಲಿನ ಅಥವಾ ಮೊಣಕಾಲಿನ ಕೀಲುಗಳಿಗೆ ಸಂಬಂಧಪಟ್ಟಂತಹ ನೋವುಗಳು. ಅಯ್ಯೋ, ಈ ಕೀಲು ತುಂಬ ನೋವ್ತಾ ಇದೆಯಪ್ಪ, ಈ ಮೊಣಕಾಲು ಎತ್ತಕ್ಕೆ ಆಗ್ತಾ ಇಲ್ಲಪ್ಪ, ಇದೇನಿದು ಇಷ್ಟೊಂದು ನೋವುತ್ತೆ, ಅಯ್ಯೋ ಎಣ್ಣೆ ಸವರ್ಬೇಕು, ಕ್ರೀಮ್ ಹಾಕ್ಬೇಕು, ಡಾಕ್ಟರ್ ಹತ್ರ ಹೋಗಬೇಕು, ಏನೇನೋ ಮಾತಾಡ್ತಾ ಇರ್ತಾರೆ. ಸೊ ಅವರಿಗೆ ಈ ರೀತಿಯ ಸಮಸ್ಯೆಗಳು ಮಕರ ರಾಶಿಯವರಿಗೆ ಬರುತ್ತೆ. ಮತ್ತೆ ಅಸ್ಥಿಪಂಜರದ ವ್ಯವಸ್ಥೆಗಳ ಮೇಲೆ ತುಂಬ ಪರಿಣಾಮಗಳನ್ನು ಬೀರುವಂತಹ ಸಾಧ್ಯತೆಗಳಿರುತ್ತೆ. ಆ ಅಸ್ಥಿಪಂಜರ ಏನು ಹೇಳ್ತೀವಿ, ಸ್ಕೆಲಿಟಲ್ ಸಿಸ್ಟಮ್ ಅಂತ ಏನು ಹೇಳ್ತೀವಲ್ಲ, ಆ ವ್ಯವಸ್ಥೆಗಳ ಮೇಲೆ ತುಂಬ ಆರೋಗ್ಯದ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಇರತ್ತೆ. ಹಾಗೇನೆ ದ್ವಾದಶ ರಾಶಿಯಾದಂತಹ ಹನ್ನೊಂದನೇ ರಾಶಿ ಕುಂಭ ರಾಶಿ. ಕುಂಭರಾಶಿಯವರಿಗೆ ಪದೇ ಪದೇ ಆರೋಗ್ಯದ ಸಮಸ್ಯೆಗಳು ಕಾಡುತ್ತೆ ಅನ್ನೋದಾದ್ರೆ ದೇಹದ ಯಾವ ಅಂಗದ ಮೇಲೆ ಅಥವಾ ಯಾವ ಭಾಗದ ಮೇಲೆ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೋಡೋದಾದ್ರೆ ಮೊಣಕಾಲಿಗೆ ಸಂಬಂಧಪಟ್ಟಂತೆ, ರಕ್ತ ಪರಿಚಲನಾ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ, ಇವರಿಗೂ ಕೂಡ ಮೊಣಕಾಲಿನ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ನೋವುಗಳು, ಆಂಕಲ್ಸ್ ಅಂತ ಏನು ಹೇಳ್ತೀವಲ್ಲ, ಆ ಕೆಲವೊಂದು ನೋವುಗಳು ಮತ್ತು ರಕ್ತ ಪರಿಚಲನೆಯ ವ್ಯವಸ್ಥೆಯಲ್ಲಿ ಕೆಲವೊಂದು ರೀತಿಯ ಅವ್ಯವಸ್ಥೆಗಳು ಆಗುವಂತಹ ಅಥವಾ ಆರೋಗ್ಯದ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ನಮ್ಮ ದ್ವಾದಶ ರಾಶಿಗಳು ಹೇಳುವಂತಹದ್ದು. ಇನ್ನೊಂದು ದ್ವಾದಶ ರಾಶಿಯಾದಂತಹ ಕೊನೆಯ ರಾಶಿ ಮೀನ ರಾಶಿ. ಮೀನ ರಾಶಿಯವರಿಗೆ ಪದೇ ಪದೇ ಕಾಡುವಂತಹ ಆರೋಗ್ಯದ ಸಮಸ್ಯೆಗಳು ಯಾವುದು ಅನ್ನೋದಾದರೆ ಪಾದಗಳಿಗೆ ಸಂಬಂಧಪಟ್ಟಂತೆ, ಮೇಲಿಂದ ಮೇಲೆ ಪಾದಗಳ ನೋವುಗಳಿಗೆ ಸಂಬಂಧಪಟ್ಟಂತೆ, ಪಾದಗಳ ಊತ ಇರ್ಬೋದು ಅಥವಾ ಚುಚ್ಚೋ ಥರ ಆಗುವಂಥದ್ದು ಇರ್ಬೋದು. ಈ ತರಹದ ಕೆಲವು ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಕಾಲ್ ಬೆರಳುಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ದುಗ್ಧರಸ ವ್ಯವಸ್ಥೆಗಳಲ್ಲಿ ಕೆಲವೊಂದು ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಅಡಿಪೋಸ್ ಅಂಗಾಂಶಗಳ ಮೇಲೆ ಕೆಲವೊಂದು ಸಮಸ್ಯೆಗಳು ಕಾಣುವಂತಹ ಸಾಧ್ಯತೆಗಳಿರುತ್ತೆ. ಈ ರೀತಿಯಾಗಿ ಕೆಲವೊಂದು ಸಮಸ್ಯೆಗಳು ಮೀನರಾಶಿಯವರಿಗೆ ಬರುತ್ತೆ. ಯಾಕೆ ಅಂದರೆ ದ್ವಾದಶ ರಾಶಿಗಳು ಏನು ಬರೀ ರಾಶಿಗಳೇ ಅಲ್ಲ, ಆ ರಾಶಿಗಳನ್ನು ಆಳ್ವಿಕೆ ಮಾಡುವಂತಹ ಗ್ರಹಗಳು ಇರುತ್ತೆ. ಆ ಗ್ರಹಗಳ ಆಧಾರದ ಮೇಲೆ ನಿಮಗೆ ಈ ರೀತಿಯ ಕೆಲವು ಸಮಸ್ಯೆಗಳಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಇರ್ತಾರೆ ಅಥವಾ ಡೀಟೇಲ್ಸ್ ಆಗಿ ಕೊಡ್ತಾರೆ. ಇದು ನಮಗೇನು ಇಲ್ಲಪ್ಪ, ಇದರಲ್ಲಿ ಯಾವುದೇ ನೋವು ಇಲ್ಲ, ಇದೆಲ್ಲವೂ ಶುದ್ಧ ಸುಳ್ಳು ಅನ್ನುವಂತಹ ರೀತಿಯಲ್ಲಿ ಕಾಮೆಂಟ್ ಮಾಡುವಂತಹದ್ದು ಇರುತ್ತೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಳ್ಳುವಂತಹದ್ದು ಕೂಡ ಇರುತ್ತೆ. ನಾನು ಈ ರೀಡಿಂಗನ್ನು ನಿಮ್ಮ ಜೀವಿತಾವಧಿಯಲ್ಲಿ ಹೆಚ್ಚಾಗಿ ಈ ಕೆಲವೊಂದು ಭಾಗಗಳಿಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರುತ್ತೆ ಅಂತ ನಾನು ಹೇಳ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲ್, ನೀವೊಂದು ಮೀನರಾಶಿಯವರಾಗಿರ್ತೀರ, ಈಗ ನಿಮಗೆ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ಸೊ ಈ ನಾವೊಂದು ಇನ್ಫಾರ್ಮೇಷನ್ಸನ್ನು ಕೊಟ್ಟಿರುವಂತಹದ್ದು ಏನು, ನಾವು ಮೀನರಾಶಿಯವರಿಗೆ ಅಂದಾಗ ಸೊ ನನಗೆ ಆ ಸಮಸ್ಯೆಗಳು ಇಲ್ಲ ಅನ್ನೋದಾದರೆ ನಿಮಗೆ ಈ ತರಹದ್ದು ಬೇರೆ ಯಾರಿಗೂ ಬರುವಂತಹದ್ದಲ್ಲ ಅಥವಾ ನಿಮಗೆ ಬರೋದೇ ಇಲ್ಲ ಅನ್ನೋದು ಅಲ್ಲ. ಸೊ ನಿಮ್ಮ ಜೀವಿತಾವಧಿಯಲ್ಲಿ ಮೇಲಿಂದ ಮೇಲೆ ಕಾಡುವಂತಹ ಸಮಸ್ಯೆಗಳಾಗಿರುತ್ತೆ. ಸ್ವಲ್ಪ ವಯಸ್ಸಾದಂತಹ ಅಥವಾ ಸ್ವಲ್ಪ ನಿಮ್ಮದೇ ರಾಶಿ ಇರುವಂತಹ ವ್ಯಕ್ತಿಗಳನ್ನು ನೀವು ಕೇಳಿ ನೋಡಿ, ಈ ತರಹದ ಸಮಸ್ಯೆಗಳು ನಿಮ್ಗೆ ಇರತ್ತಾ ಇದೆಯಾ, ಮೇಲಿಂದ ಮೇಲೆ ಈ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದೆಯಾ, ಅಥವಾ ನಿಮ್ಮದೇ ಆದಂತಹ ಮನೆಗಳಲ್ಲಿ ಎಷ್ಟೊಂದು ಜನ ಇರ್ತಾರೆ, ಎಲ್ಲರಿಗೂ ಕೂಡ ಬೇರೆ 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 ರಾಶಿಗಳಿರುತ್ತೆ. ಆ ಬೇರೆ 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 ರಾಶಿಗಳ ವ್ಯಕ್ತಿಗಳನ್ನು ಅಬ್ಸರ್ವೇಷನ್ಸಲ್ಲಿ ಇಡಿ. ಯಾವ ಸಮಸ್ಯೆಗಳು ಆ ಹುಟ್ಟಿನಿಂದ ಅವರ ಜೀವಿತಾವಧಿಯವರೆಗೂ ಕೂಡ ಯಾವ ಯಾವ ಸಮಸ್ಯೆಗಳಿಂದ ಪದೇ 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 ಬಳಲ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೀವು ಗಮನಿಸಿಕೊಂಡ್ರೆ ರಾಶಿಚಕ್ರಗಳೇ ನಿಮ್ಮ ಆರೋಗ್ಯದ ರಹಸ್ಯವನ್ನು ತಿಳಿಸುತ್ತೆ ಅನ್ನುವಂತಹ ಕೆಲವೊಂದು ಅಂಶಗಳು ನಿಮಗೆ ಮನದಟ್ಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಸೊ ಯಾವುದೇ ಮಾಹಿತಿಯನ್ನು ನಾವು ಕೊಡುವಾಗ ಯಾವುದೇ ರೀತಿಯ ಆಲೋಚನೆಗಳನ್ನು ಮಾಡದೆ ಅಥವಾ ಏನೋ ಒಂದು ವಿಡಿಯೋಸನ್ನು ಓಡಿಸ್ಬೇಕು ಅನ್ನೋ ಕಾರಣಗಳಿಗೋಸ್ಕರವಾಗಿ ನಾವು ಈ ಮಾಹಿತಿಗಳನ್ನು ಕೊಟ್ಟಿರೋದಿಲ್ಲ. ಅದರಲ್ಲಿಯೂ ಕೂಡ ದ್ವಾದಶ ರಾಶಿಗಳ ಹನ್ನೆರಡು ರಾಶಿಗಳ ಚಕ್ರದಲ್ಲಿ ಕೆಲವೊಬ್ಬರನ್ನ ನಾವು ಗಮನಿಸಿ, ನಮ್ಮನ್ನೂ ಕೂಡ ನಾವು ಗಮನಿಸಿ. ಓಕೆ, ಸೊ ನಮ್ಮ ಮನೆಗಳಲ್ಲಿಯೂ ಕೂಡ ರಾಶಿ ಚಕ್ರಗಳಲ್ಲಿ ಯಾರ್ಯಾರು ಇರ್ತಾರೋ ಅದೆಲ್ಲವನ್ನ ಗಮನಿಸಿ, ಮತ್ತು ಯೂನಿವರ್ಸಿನಲ್ಲಿ ನಮ್ಮ ಒಂದು ಬೌಂಡ್ರೀಸ್ಗಳಲ್ಲಿರಬಹುದು ಅಥವಾ ರಾಶಿ ಚಕ್ರಗಳಲ್ಲಿ ಎಷ್ಟು ಜನ ಇರ್ತಾರೋ ಆ ಗುಂಪಿನ ಜನರ ಒಂದು ವ್ಯವಸ್ಥೆಗಳನ್ನು ಗಮನಿಸಿ, ಇದೆಲ್ಲವನ್ನ ಗಮನಿಸಿಯೇ ನಾವು ಈ ಒಂದು ಇನ್ಫಾರ್ಮೇಷನ್ಸನ್ನು ಕೊಟ್ಟಿರ್ತೀವಿ. ಓಕೆ, ಸೊ ಈ ತರಹದ ಇನ್ಫಾರ್ಮೇಷನ್ಸು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅನ್ನೋದಾದರೆ ಈ ತರಹದ ಇನ್ಫಾರ್ಮೇಷನ್ಸ್ ಯಾರಿಗೆ ಇಷ್ಟ ಆಗತ್ತೆ ಅನ್ನೋದಾದರೆ, ಸೊ ಕೆಲವೊಂದು ಕಹಿ ಸತ್ಯಗಳನ್ನು ಅಕ್ಸೆಪ್ಟ್ ಮಾಡುವಾಗ ಕೆಲವೊಬ್ಬರಿಗೆ ಕಷ್ಟ ಆಗ್ಬೋದು. ಆದರೆ ನೋಡಿ, ಈ ಈ ಒಂದು ಕೆಲವೊಂದು ರೀತಿಯ ವಿಚಾರಗಳಲ್ಲಿ ನಾವಿವಾಗ ಕಾಲ್ಭಾಗದಲ್ಲಿ ನೋವು ಬರುತ್ತೆ, ಅಥವಾ ಮೊಣಕಾಲಿನ ನೋವು ಬರುತ್ತೆ, ಅಥವಾ ನರಮಂಡಲದ ವ್ಯವಸ್ಥೆಗಳಲ್ಲಿ ನೋವು ಬರುವಂತಹ ಸಾಧ್ಯತೆಗಳಿದೆ ಅಂದರೆ ನೋವು ಬಂದ ತಕ್ಷಣವೇ ಅದಕ್ಕೊಂದು ಪ್ರಿಕಾಷನ್ಸನ್ನು ತಗೋಬಹುದಲ್ವಾ? ಸೊ ಈ ಒಂದು ವ್ಯವಸ್ಥೆಯಲ್ಲಿ ಇದೊಂದು ನೋವುಗಳು ಬರ್ತಾ ಇತ್ತು, ಸೊ ಬಹಳ ಬೇಗ ನಾವು ಹೋಗಿ ತೋರಿಸ್ಕೋಬಹುದಲ್ಲ ಅನ್ನುವಂತಹ ಕೆಲವೊಂದು ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಆಲೋಚನೆಗಳನ್ನು ಮಾಡಿ ನೀವು ಕನ್ಸಿಡರೇಷನ್ಸನ್ನು ಮಾಡಬಹುದಲ್ವಾ? ಸೊ ಇದೆಲ್ಲವೂ ಕೂಡ ಎಲ್ಲರಿಗೂ ಕೂಡ ಉಪಯುಕ್ತ ಆಗಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿಯೇ ನಾವು ಈ ಇನ್ಫಾರ್ಮೇಷನ್ಸನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇರೋದು. ಓಕೆ, ಈ ತರಹದ ಇನ್ಫಾರ್ಮೇಷನ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀ ರೀಡಿಂಗ್ಗಳಲ್ಲಿ ಅಥವಾ ಇಂಪಾರ್ಟೆಂಟ್ ಆದಂತಹ ಇನ್ಫಾರ್ಮೇಷನ್ಸ್ಗಳ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ, ಸೊ ನಿಮಗೇನಾದರೂ ಶೇರ್ ಮಾಡ್ಕೋಬೇಕು ಅನ್ಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗಿಯೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.